ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome to our channel. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗಣಪತಿ ಹಬ್ಬಕ್ಕೆ ಅಥವಾ ಗಣೇಶ್ ಚೌತಿಗೆ ಮೊದಲನೇ ದಿನ ಮಾಡುವಂಥ ಒಂದು ಹುಗ್ಗಿ ರೆಸಿಪಿ, ಅಂದರೆ ಗೋಧಿ ಹುಗ್ಗಿ ರೆಸಿಪಿ ಹೇಗೆ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೋಡಿ, ಗೋಧಿ ಹುಗ್ಗಿಯನ್ನು ಮಾಡಲಿಕ್ಕೆ ನಾನಿಲ್ಲಿ ಪಾಲಿಷ್ ಗೋಧಿ ತೊಗೊಂಡಿದ್ದೆ. ಒಂದು ಎರಡು ಬೌಲ್ನಷ್ಟು ನಾನಿಲ್ಲಿ ಗೋಧಿ ಪಾಲಿಷ್ ಗೋಧಿ ತೊಗೊಂಡಿದ್ದೀನಿ. ಈ ಪಾಲಿಷ್ ಗೋಧಿ ಮಾರ್ಕೆಟಲ್ಲಿ ಈಸಿಯಾಗಿ ಅವೈಲೇಬಲ್ ಇರ್ತದೆ. ನೋಡಿ, ಈಗ ಹುಗ್ಗಿ ಮಾಡಲಿಕ್ಕೆ ಈಗ ನೋಡಿ ಹುಗ್ಗಿ ಮಾಡಲಿಕ್ಕೆ ನಾನು ಕುಕ್ಕರಲ್ಲಿ ನೀರನ್ನು ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆದಾಗ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಏನು ಮಾಡಬೇಕಂದ್ರೆ ತುಪ್ಪವನ್ನು ಹಾಕೋಬೇಕು. ನೋಡಿ, ನಾನು ಮೊದಲೇ ಆವಾಗ ಗೋಧಿಯನ್ನು ನೆನೆಲಿಕ್ಕೆ ಇಟ್ಕೊಂಡಿದ್ದೆ. ನೀವು ಬೆಳಿಗ್ಗೆ ಮಾಡ್ತೀನಿ ಅಂತಂದರೆ ರಾತ್ರಿಗೆ ಏನು ಮಾಡಬೇಕು, ನೆನೆ ಇಟ್ಕೋಬೇಕು. ಒಂದು ನಾಲ್ಕೈದು ಗಂಟೆಗಳ ಕಾಲ ನೆನೆದರೆ ಸಾಕು. ಈ ರೀತಿಯಾಗಿ ಕೈಯಲ್ಲಿ ಸ್ಮ್ಯಾಶ್ ಆದರೆ ಸಾಕು, ಅಂದರೆ ಚೆನ್ನಾಗಿ ಈಸಿಯಾಗಿ ಕುದ್ದು ಬರ್ತದೆ ಗೋಧಿ. ಈಗ ನೋಡಿ, ನೀರು ಕುದಿ ಬಂದಿದೆ. ಅದಕ್ಕೆ ನಾನು ನೆನೆಸಿರ್ತಕ್ಕಂತಹ ಪಾಲಿಷ್ ಗೋಧಿಯನ್ನು ಯೂಸ್ ಮಾಡಿದ್ರೆ ಹಾಕೋತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮೊದಲೇ ಅಂದರೆ ಫಸ್ಟ್ ಡೇಗೆ ಗಣಪನಿಗೆ ನಾವೇನು ಮಾಡ್ತೀವಿ ಅಂದರೆ ಹುಗ್ಗಿ ಮಾಡ್ತೀವಿ. ಈಗ ನೋಡಿ, ಕುಕ್ಕರ್ ಒಂದು ಮೂರು ಸೀಟಿ ಆಗುವಷ್ಟು ಸೀಟಿ ಕೂಗಿಸ್ಕೋಬೇಕು. ಈಗ ಸೈಡ್ಗೆ ಏನು ಮಾಡಬೇಕಂದ್ರೆ ತುಪ್ಪ ಕಾಯಿಸ್ಕೊತಾ ಇದ್ದೀನಿ. ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೋಬೇಕಲ್ಲ, ಸೊ ಅದು ನೋಡಿ ನಾನಿಲ್ಲಿ ಡ್ರೈ ಫ್ರೂಟ್ಸು, ಒಣ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ತಗೊಂಡಿದ್ದೀನಿ. ಬಾದಾಮ್ ಹಾಕೋಬೋದು ಮತ್ತು ಖರ್ಜೂರ ಸಹ ಕನ್ ಸಣ್ಣ ಮಾಡಿ ಹಾಕೋಬೋದು. ಈಗ ನೋಡಿ, ಒಂದು ಮೂರು ವಿಷಲ್ ನಾನು ಏನು ಮಾಡ್ಕೊಂಡಿದ್ದೆ, ಕೂಗಿಸ್ಕೊಂಡಿದ್ದೆ. ಈಗ ಸ್ವಲ್ಪ ಇನ್ನೂ ಬೆಂದಿಲ್ಲ ಅಂತ ಅಂದ್ಕೊಂಡ್ರೆ ನೀವು ಮತ್ತೊಂದು ಎರಡು ಸೀಟಿ ಸಹ ಹೊಡ್ಸ್ಕೋಬೋದು. ಈಗ ನೋಡಿ, ಈ ಥರ ಬೆಂದಿದೆ. ಕೈಯಲ್ಲಿ ಅಂದರೆ ಸ್ಮ್ಯಾಶ್ ಆಗ್ತದೆ ಈಸಿಯಾಗಿ. ಈ ಗೋಧಿ ಹುಗ್ಗಿ ನೋಡಿ, ನಾವು ಗೋಧಿ ಚೆನ್ನಾಗಿ ಬೇಯಿಸ್ಕೋಬೇಕಂದ್ರೆ ಬೆಲ್ಲ ಹಾಕೋಕ್ಕಿಂತ ಮುಂಚೆನೇ ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಲ್ಲ ಒಂದು ಸಲ ಹಾಕಿದರೆ ಅದು ನಂತರ ಅಷ್ಟೊಂದು ಕುದಿಯೋದಿಲ್ಲ. ಈಗ ನೋಡಿ, ಇದಕ್ಕೆ ಸಣ್ಣದಾಗಿ ಕುಟ್ಕೊಂಡಿರೋಂಥ ಏಲಕ್ಕಿ ಪುಡಿಯ ಮಾಡ ಹಾಕೋತಾ ಇದ್ದೀನಿ. ಅದೇ ರೀತಿ ನೋಡಿ, ಡ್ರೈ ಫ್ರೂಟ್ಸು ತುಪ್ಪದಲ್ಲಿ ಹುರ್ಕೊಂಡಿದ್ದೆಲ್ಲ, ಬಾದಾಮ್ ಅಥವಾ ಗೋಡಂಬಿ ಇರ್ಬೋದು, ಮತ್ತು ನೀವು ಯಾವ ಬೇಕಾದ ಡ್ರೈ ಫ್ರೂಟ್ಸನ್ನು ಯೂಸ್ ಮಾಡ್ಕೋಬೋದು. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಹಾಕೋಬೇಕಾಗ್ತದೆ. ಈಗ ನೋಡಿ, ಇದಕ್ಕೆ ಒಂದು ಸ್ವಲ್ಪ ಜಾಜಿಕಾಯನ್ನು ಏನು ಮಾಡ್ಕೋಬೇಕು, ಈ ರೀತಿಯಾಗಿ ತುರ್ಕೊಂಡ್ಬಿಟ್ಟು ಹಾಕೋಬೋದು. ಇಲ್ಲ ಬೇಕೆಂದರೆ ನೀವು ಮಿಕ್ಸಿ ಸಹ ಮಾಡ್ಕೋಬೋದು. ಜಾಜಿಕಾಯಿ ಇರ್ಬೋದು, ಏಲಕ್ಕಿ ಇರ್ಬೋದು, ಒಣ ಶುಂಠಿ ಇರ್ಬೋದು, ಎಲ್ಲನೂ ಮಿಕ್ಸಿ ಮಾಡಿ ಸಹ ಹಾಕೋಬೋದು. ಈಗ ನೋಡಿ, ಇದಕ್ಕೆ ಕೊಬ್ಬರಿ ನಾನು ಇಲ್ಲಿ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಇಲ್ಲ ಬೇಕಿದ್ದರೆ ನೀವು ಸಣ್ಣ ಹೋಳು ಥರ ಮಾಡಿಕೊಂಡು ಸಹ ಹಾಕೋಬೋದು. ಉಪ್ಪನ್ನು ನಾನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ ಒಂಚೂರು. ಈಗ ನೋಡಿ, ಗಸಗಸೆ ಒಂದು ಅರ್ಧ ಸ್ಪೂನಷ್ಟು ನಾನು ಏನು ಮಾಡ್ತಿದ್ದೀನಿ, ಗಸಗಸೆಯನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಬಿಸಿ ಇರಬೇಕಾದ್ರೆ ಹುಗ್ಗಿ ಏನಾಗ್ತದೆ ಅಂದರೆ ಸ್ವಲ್ಪ ತೆಳು ಅನಿಸುತ್ತೆ, ಬಟ್ ಆರಿದ ನಂತರ ಅದು ಗಟ್ಟಿ ಆಗ್ತದೆ. ಫೈನಲಿ ಲಾಸ್ಟಲ್ಲಿ ಸ್ವಲ್ಪ ಆರಿದ ನಂತರ ಹಾಲನ್ನು ಇದಕ್ಕೆ ಆ್ಯಡ್ ಮಾಡಿ. ನೋಡಿದ್ರಲ್ಲ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೋಧಿ ಹುಗ್ಗಿ ಹೇಗೆ ಮಾಡೋದಂತ ಗಣಪತಿ ಹಬ್ಬಕ್ಕೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನಮ್ಮ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you, thank you for watching.